ಏ ಇದೇನೋ ಹಾರ್ಕೊಂಡು ಹೋಲತ್ತದಲ್ಲೋ, ಹಾರ್ಕೊಂಡು ಹೋಲತ್ತದ.
ಇದ್ರ ಏನ್ ತೋರಿಸಲ್ಲ ಆಗ್ಯದಪ್ಪ. ಎಲ್ಲಿ?
ಯಾ ಇಲ್ಲಿ ನೋಡಿ ಇಲ್ಲಿ.
ಅದು ಇದೆ ಡ್ರ್ಯಾಗನ್ ಇದೆ.
ಅಯ್ಯಪ್ಪ ಏನು ಖತರ್ನಾಕ್ ಇದು.
First game first game bro ನಾ ಆಡ್ತಾ ಇರೋದು. ಏನ್ ಲ್ಯಾಗ್ ಆಗುತ್ತಾ ಏನಾಗುತ್ತಾ?
ಬನ್ನಿ ಬ್ರೋ, ಏನಾದ್ರೂ ಆಗಲಿ.
ಈಗ ಬಂದ್ಬಿಡ್ತಾ.
ಬ್ರೋ ನಿಂದು ಇಂಟರ್ನೆಟೇ ಬರ್ತಿಲ್ಲ ಬ್ರೋ. ಕೈಸರ್ ಅಂತ ಇದೆ. Okay okay, hi Omkar, welcome. ಏನು ನಡ್ಸಿಯಪ್ಪ ಓಂಕಾರ್, ಊಟ ಗೀಟ ಮಾಡೋದಿಲ್ಲ? ಲೈಕ್ ಮಾಡ್ಕೊರಿ ಗೈಸ್, ಲೈಕ್ ಮಾಡ್ಕೊರಿ. ಏ ಮಾತಾಡು ಪ್ರತಾಪ, ಎಲ್ಲಿಗೆ ಹೋದಿ? ಏ ಒಳಗೆ ಯಾರೋ ಬಂದು ನೋಡು. ಇಲ್ಲಿ ಎಲ್ಲಿದ ಒಳಗೆ ಬಂದವ ನನಗೆ ಗೊತ್ತಾಗಲಿಲ್ಲ. ಓ ಇಲ್ಲಿದ, ಸರಿ ಸರಿ ಸರಿ,
ಇರು ಇರು ಒಂದ್ ಸೆಕೆಂಡ್ ಇರು.
ಇಲ್ಲಿ ಅದನ್ನ ಕೆಳಗೆ.
ಭಾಳ ಮಂದರ ಇರು.
ಥೂ,
ಏ ಪೂರಾ ಕೆಳಗೆ ಜಂಪ್ ಆಯ್ತು.
ಉಳ್ದೆ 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 ಉಳದೇನೋ ಅವನಿಗೆ. ಇಲ್ಲೇ ಬಾಜು ಮನ್ಯಾಗ ಒಬ್ಬ ಇದ್ದು.
ಹ್ಮ್
ಸೈ ಬೇಡ ಸೈ ಬೇಡ.
ಇರು ಹೊಂಟೇನ್.
ಬ್ರೋ ಆನೆ
ಒಳಗ್ ಮನ್ಯಾಗ ಇತ್ತ, ಒಳಗ್ ಮನ್ಯಾಗನ ಈ ಕಡೆ ಬಾ.
ಹ್ಞೂ ಹ್ಞೂ ಇಲ್ಲ ಹಾಕ್ತೀನಿ ಒಂದು ಸೆಕೆಂಡ್.
ಏ, ಎಲ್ಲಿದ್ ಎಲ್ಲಿದ್ ಬರ್ತಾರಪ್ಪ ಗೊತ್ತೇ ಆಗಲ್ಲ ಇದು. ಮ್ಯಾಗ ಮ್ಯಾಗ ಹೊಡ್ಕೊಲಿ ಬಿಡು ಪೂರ ಪೂರ ಹೊಡೀರಿ ಅವನಿಗೆ.
ಆರಾಮ್ ಮಾಡು ಆರಾಮ್ ಮಾಡು. ಯಾರ್ದೋ ಸೌಂಡ್ ನೋಡು, ಸೌಂಡ್ ಯಾರ್ದು ಫಿಕ್ಸ್ ಮಾಡ್ಕೊರಿ ಅದು.
ಬಾ ಬಾ ಬಾ. ಒಲೆ ಹೊಡಿ ಹೊಡಿ ಪ್ರತಾಪ್. ಇನ್ನೊಬ್ಬವನ ಇನ್ನೊಬ್ಬವನ ಪ್ರತಾಪ್ ಪ್ರತಾಪ್ ಗನ್ಲೆ ಹೊಡಿಯೋ ಪ್ರತಾಪ್ ನೀ. ಏ ಬಾಟ್ ಅವನು, ಅವನ ಕೈಲೇ ತಿಂದಿದೆ ನೋಡು. ಈಸಿ ಹೊಡಿಬೋದು.
ಏ ಒಬ್ಬನಿಗೆ ಹೊಡೆದಿ ನೀವು ನಾನು ನೀ ಕರೆಕ್ಟ್ ಬುಲೆಟ್ ಇದು ಅಲ್ಲಿ ಬಾ.
ಇಲ್ಲಿ ಓಪನ್ದಾಗ ಯಾರೋ ಹೊಂಟ್ರನ್ ಬಾ ಇಲ್ಲಿ.
ಎಲ್ಲೋ
ಈಗ ಇಲ್ಲೇ ಓಪನ್ದಾಗ ಹೊಂಟ್ರ ನೋಡು ಇಬ್ರು.
ಈ ಕಡೆ ಹೇಳೋದಿನ ಏ ಮ್ಯಾಗ ಹಾರದವ.
ಎಲ್ಲಿ ಮ್ಯಾಗ?
ಇಲ್ಲಿ ಮ್ಯಾಗ ಹಾರಿದ್ ನೋಡ, ಇದು ಹಾಕೊಂಡಿ.
ಹಾಂ, ಅಲ್ಲಿ ಮ್ಯಾಗ ಅದಾನು ಅವ ಬೋಳಿ ಮಗ. ಏಸ್ ಮಂದಿರ ಏಸ್ ಮಂದಿರ. ಏ ಇದೇನೋ ಹಾರ್ಕೊಂಡು ಹೋಲತ್ತದಲ್ಲೋ, ಹಾರ್ಕೊಂಡು ಹೋಲತ್ತದ.
ಇದ್ರ ಏನ್ ತೋರ್ಸಲ್ಲ ಆಗ್ಯದಪ್ಪ ಎಲ್ಲಿ? ಏ, ಅದು ಇದೆ ಡ್ರ್ಯಾಗನ್ ಇದೆ,
ಯಾ ಇಲ್ಲಿ ನೋಡಿ ಇಲ್ಲಿ. ಅಯ್ಯಪ್ಪ ಏನು ಖತರ್ನಾಕ್ ಇದು.
ಇದೆ ಡ್ರ್ಯಾಗನ್. ಫೈಟ್ ಐತ ಅವ್ರದ್ದು. ಏ ಇದು ಅಷ್ಟೇ ಕವರ್ ಆತದ, ಮ್ಯಾಗ ಹರಲ್ಲ ಇದು.
ಇಲ್ಲಿ ಇಲ್ಲಿದ ಮ್ಯಾ ಮ್ಯಾಗ ಹೊಲಕ್ ಬರಲ್ಲ. ಬಾ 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 ಬಾ.
ಈ ಕಡೆ ಬಾ, ಈ ಕಡೆ ಬಾ.
ಹೊಡಿ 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 ಅವಲ್ಲಿ. Nice nice. ಎತ್ಕೋ ಎತ್ಕೋ ಪಟ್ಟ ನಂಗೆ. ನಮ್ದು ಇನ್ನೂ ಕಿಲ್ ಬಂದಿಲ್ಲ. Hi V R J gaming, hi bro, welcome. ಏನು ಸಮಾಚಾರ ಬ್ರೋ, ಊಟ ಆಯ್ತಾ? Hi bro, hi bro, I am yesterday playing with you room. ಹೌದಾ, nice bro. Kichcha K D M, hi brother, welcome. Boss ನಂದು ರೆಕ್ಕೆ ಮ್ಯಾಚ್ ಹೋಗಿದೆ, ಏನು ಮಾಡೋದು ಅಂದ್ರೆ ಗೊತ್ತಾಗಲಿಲ್ಲ ಬ್ರೋ. ಏನಂದರೆ ರೆಕ್ಕೆ ಮ್ಯಾಚ್ ಅಂದರೆ? ಬಾ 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 ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲೆಲ್ಲ ಫೈಟ್ ಆಡಿದ್ರು ಈಗ.
ಇಲ್ಲೆಲ್ಲ ಮ್ಯಾಗ ನಾನು ಆ ಮನಿ ಮ್ಯಾಗ ಇದ್ದಿರ್ಬೇಕು ನೋಡು.
ಓ ಡಿ ಬಿ ಸಿಕ್ತಿರು ನೋಡಿಕೊಂಡು ಎಲ್ಲಿದ್ದಾರೆ ಕೊಡಂಗಿದ್ರು. ಒಂದು ಸೆಕೆಂಡ್ ಇರಿ ಗೈಸ್, ಒಂದೇ ಸೆಕೆಂಡ. ಹ್ಞೂ ಇಲ್ಲೇನ ಇಲ್ಲೇನ ಮುಂದೆ. ಏಯ್ ನಾನು ಕಿಲ್ ಯಾವ ತೊಗೊಂಡು ಬುಳಿ ಮಗ. ಆ ಕಡೆದು ಯಾರೋ ಕೊಡ್ತಾನ ಅವನಿಗೆ ಏಟ. ಹಾಯ್ ಭುವನ್, welcome. ಏ ಎಲ್ಲಿದೆಲ್ಲಿದೆ ಹೊಡಿತಾರಂತ ಗೊತ್ತಾಗಲ್ಲ ಇಲ್ಲಿ. ಇದರ ಅವನ್ ಇದ್ರ
ಹ್ಮ್ ಅದಕ್ಕೆ ಅದಕ್ಕೆ ನೋಡ್ಕೊಂಡು.
ಒನ್ ವರ್ಸಸ್ ಒನ್ ಆಡಲ್ಲ ಬ್ರದರ್ ನಾನು, ನಂಗೆ ಟಿಡೆ ಮಾಡೋಕೆ ಬರಲ್ಲ. ಬಾ ಬಾ, ಇದು ಕೊಡ್ಕೊಳಂಬರಂಬ. ಇದೇನೋ ಸೌಂಡ್ ಬರ್ತೈತೆ. ಇದರ ಅವನು ಇಲ್ಲೇ ಅವನೇ. ಇನ್ನ ಎಷ್ಟು ಜನ ಅವ್ರೆ? ಇನ್ನ ಇನ್ನ ಒಬ್ಬ ಅದಾನ ಬಾ ಆ ಸೈಡ್. ಆ ಸೈಡ್ದ ಯಾರೋ ಹೊಡ್ಲಿತ್ತಿದ್ರಲ್ಲ.
ನಾಲ್ಕು ಜನ ಹೇಳದಾರ ಪೂರಾ ಸ್ಕ್ವಾಡ. ಏನ್ ಬ್ಯಾರೆ ಬ್ಯಾರೆ ಯಾರಿಗ್ ಗೊತ್ತ. ಬಾ ದೋಸ್ತ ಇಲ್ಲಿ ಮ್ಯಾಗರ. ಇರು ಇರು. ಮತ್ತೆ ಯಾರು ಹೊಡೆದ್ರು?
ಬಾ ಬಾ ಬಾ.
ಇರು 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 ಇರು.
ಒನ್ ಎಚ್ ಪಿ ಅದ ನಾವ. ಅವನು ಏರು ಮ್ಯಾಗ.
ಸತ್ತಾಗತ್ತು.
ಏ ನಿಂದು ಯಾವ್ದಪ್ಪ ಅವ ಸೌಂಡಾ?
Awesome.
ಇನ್ನೊಬ್ಬ ಎಲ್ಲನ ಅಲ್ಲೇನ ಮೇ ಬಿ ಅಲ್ಲಿ ದೂರ ದೂರದಾಗ ಒಬ್ಬ ಇದ್ದ.
ಕ್ಲೋಸ್ ಬಂದಾನೆ ನೋಡು. ಇಲ್ಲೇ ಇದ್ದು, ಇದ್ರ ಹಿಂದೆ ಇದ್ದ.
Watch out!
ಏ ಇಲ್ಲಿ ಕುಂತ ನೋಡಪ್ಪ ಅಲ್ಲಿ. ಈ ಮನೆ ಬಲ್ಲಿ ಹೊಡೆದು. ಓ ಹೇ
ಬೈ ರಿಕಾಲ್ ಕೊಡು ಅವನಿಗೆ. ಯಾವ ಮನೆ ಮ್ಯಾಗ?
I'm recalling a teammate.
ಅಲ್ಲೇ ನಿನ್ ಬಲ್ಲಿ ಮುಂದ. ಹಾ ಅಲ್ಲೇ ಅಲ್ಲೇ ಮನೆ ಬಲ್ಲಿ ಇದ್ದ.
Thanks.
ಈ ಮನ್ಯಾಗ ಒಳಗ? ಓ ಇಲ್ಲೇ ಅದನ್ಲೋ ಚೂತ್ಯ.
ಅಲ್ಲೇ ಅಲ್ಲೇ ಇದ್ ನೋಡು ಮನೆ. ಕ್ಯಾಂಪ್ ನಾನು ನೀ ಈ ಕಡೆ ಮುಂದ ಅಂದ ಈ ಕಡೆ ಹೊಂಟಿದ್ ನೋಡ.
Awesome.
ಇದು ಹಾಕೊಂಡಿದ್ರ ಅವ್ನು.
ಇಲ್ಲೇ ಯಾರೋ ಒಬ್ಬ ಕ್ಯಾಂಪ್ ಅನ, ಅಲ್ಲೊಬ್ಬವನ.
ಎನ್ಮಿ ಎಲ್ಲಿ ಇರ್ತಾರ ಗೊತ್ತ. ಮೂರೇ ಜನ ಇದ್ವಿ ಮತ್ತಾರು?
ಏ ಹೊರಗನ ಹೊರಗ. ಈ ಜಂಪ್ ಒಂದು ಆಗಲ್ಲ ಇದು.
ಹ್ಮ್ ಹ್ಮ್ ಜಂಪ್ ಆಗಲ್ಲ.
ಇಲ್ಲೇ ಅದ ನೋಡು ಮುಂದೆ ಇದರಿಂದ
ಹ್ಮ್ ಅಲ್ಲೇ ಬಂದವ ಮತ್ತ ವಾಪಸ ಅಲ್ಲಿ ಎನ್ಮಿ ಬಂದಾರ.
ನೋಡ್ಕೊಂಡು.
Help!
ಏ ಮನ್ಯಾಗ ಇಲ್ಲಿ ಇಲ್ಲಿ.
Watch out! Help!
ಯಾಕೋ ಪ್ರತಾಪ
ಏ ಇಬ್ರ. ಏ ಒಬ್ನಿ ಹೊಡೆದಿನಿ ಇಲ್ಲಿ ಇಲ್ಲಿ ಮನ್ಯಾಗ ಕುಂತ ನೋಡು.
Watch out! Watch out!
ಮನ್ಯಾಗ. ಹ್ಮ್ ಹ್ಮ್
ಸೇಫ್ ಇದ್ದಿ?
ಹಾ ಇಲ್ಲೇ ಇಲ್ಲೇ ಇದ್ದಾನೆ.
ಇಲ್ಲ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಇರು ಇರು ಇರು. ಹೆಲ್ತ್ ಕಿಟ್ ಅದಂತ
ಹಾಯ್ ವಿನಯ್, welcome. ಏನು ಸಮಾಚಾರಪ್ಪ? ಇರೋ
ಹೆಲ್ತ್ ಕಿಟ್ ಬಿಡು.
ಬಿಟ್ಟು ನೋಡಾಕೋ ಇದು. ಇರೋ ಇಲ್ಲೇ ಇರೋ, ನೀ ಯಾಕೆ ಅಳಗಾಡ್ತೀವೋ? ಓಡು ಓಡಿಲ್ಲಿದ ಸರಿ. ಮೇಡ ಗಿಡ ಹಾಕಂಗಿದ್ದ ಸುಳ ಮಗ. ಏ ನನಗೆ ಹೊಡಿತೀರೇನೋ? ಏ
ಇಲ್ಲ.
ನೈಸ.
ಹ್ಮ್
ಇನ್ನಾದರ ಇನ್ನಾದರ
Help!
ಹೊಡಿ ಹೊಡಿ ಬ್ರೋ. ಹಿಂದಿದ್ದಾನೆ ಹಿಂದೆ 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 ಮನೆಯಿಂದ.
ಬಿಡ ಬಿಡ.
ಏನು ವೆಸ್ಟ್ ಹೆಲ್ಮೆಟ್ ಪೂರಾ ಡ್ಯಾಮೇಜ್.
ಊಟ ಆಯ್ತು ನೋಡಪ್ಪ ವಿನಯ್, ನಿಂದಾಯ್ತಿಲ್ಲ?
ವೆಸ್ಟೇ ಇಲ್ಲ ನನ್ಗೆ.
ಲೈಕ್ ಮಾಡ್ಕೋರಿ ಗೈಸ್, ಲೈಕ್ ಮಾಡ್ಕೋರಿ. ಬಾ ನಡಿ, ಹೋಮ್ ನಡಿ, ಪಟ್ಟನ ಪಟ್ಟನ ಲೂಟ್ ಮಾಡು.
ಹ್ಞೂ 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 ಈ ಸ್ಮೋಕ್ ಸ್ಮೋಕ್ ಗ್ರೆನೇಡ್ ತೊಗೋತೀನಿ ಇರು ಒಂದು ಸೆಕೆಂಡ್, ಹೆಂಗೆ ಬೀಳ್ತದೆ ನೋಡೋಣ.
ಆ ಮಕ್ಕಳು ಹೆಲ್ತ್ ಕಿಟ್ ಇಟ್ಟಿಲ್ಲಲ್ಲ ಒಂದು ಇವರು.
ಓಹೋ, ಇದೇನೋ ಮಸ್ತ್ ಅದಲ್ಲೋ ಇದು ಸ್ಮೋಕ, ಸ್ಮೋಕ್ ಗ್ರೆನೇಡ.
ಅಂದ್ರೆ ಇನ್ಸ್ಟೆಂಟ್ ಹಿಂಗ ನಾಕೌಟ್ ಗಿಕೌಟ್ ಆದ್ರೆ ಹಾಕೋಬಹುದು ನೋಡ್.
ಬಾರೋ ಹೆಲ್ಕೆಟ್ ಕೊಡ್ತೀನಿ ಬಾರೋ, ನಾ ಕೊಡ್ತೀನಿ ಬಾತು. ಒಕ್ಕಟ್ಟಿ ನೋಡಿ ಇಲ್ಲಿ ಕೆಳಗೆ.
ದಮ್.
I got supplies.
ಮತ್ತೇನಪ್ಪ ವಿನಯ್?
ಅಂದ್ರೆ ಈಗ ನಾಕೌಟ್ ಆತ್ನಲ್ಲ, ದೌಡ್ ದೌಡ್ ಹಾಕೋಕ್ ಬರ್ತದ.
ಹಾಂ ಹಾಂ.
ಮತ್ತ ಲಾಂಗ್ ರೇಂಜ್ ನೋಡ್ತು ಜರ.
ಓ ಎನ್ಮೇರ, ಓ ಫಕ್ ಫಕ್ ಫಕ್, ಇಲ್ಲೆಲ್ಲ ಸೌಂಡ್ ಬಂತು.
ಎಲ್ಲಿ ಎಲ್ಲಿ ಇರಪ್ಪ, ಹೆಲ್ತ್ ಹಾಕೋತೀನಿ.
ಇದು ಏನಾಯ್ತು ನಂದು? ದೂರ ಇದ್ದವ ನಾಲ್ಕೋಟ.
Help!
ಏ ಹಿಂದಿಂದ ಯಾರು ಹೊಡೆದ ನನಗೆ? ಹಿಂದಿಂದ ಹಿಂದಿಂದು. Nice nice cover
ಇನ್ನೊಂದು ಹೊಡೆ ನೋಡಪ್ಪ.
Help!
cover cover ಬೇಕು.
ಎಲ್ಲು ಈ ಕಡೆ ಎಲ್ಲು
ಇಲ್ಲ ನಮ್ಮ ಮುಂದೆ ಓಪನ್ದ ಬರಬೇಡ, ಓಪನ್ದ ಬರಬೇಡ, ಆರಾಮ
Enemies ahead! Watch out!
ಅಡ್ಡಾಡ ಅಡ್ಡಾಡ ಅಡ್ಡಾಡ.
ಮಾಡು. ಓಪನ್ದ ಬರಬೇಡ.
ಇಲ್ಲಿ ನೀನು
ಓ ಜೋನ್ ಹೊರಗದೇನು ನೀನು ಹೀಲಾಗು, ನೀ ಬಾಟಿ ಅವನಿಗೆ ಬಿಡು, ಅವನಿಗೆ ಸತ್ತಿ ನೀನು ಬ್ಯಾಂಡೇಜ್ ಹಾಕೋರು ಹೀರೋ.
ಏ ಇಲ್ಲಿ
ಹಾಂ ಬಂತು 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 ಬಂತು, ಆರಾಮ ಮಾಡು. ಹಾಂ ಓಪಿನೇ ಹಾಯ್ welcome.
ಬಂದ್ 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 ಇಲ್ಲಿ
ಏನು ಸಮಾಚಾರ? ನೈಸ್, ಕಿಲ್ಲುಡಿ ಕಿಲ್ಲುಡಿ ಬೋಳಿ ಮಗ. ಹೀಲ ಹೀಲಾಗು.
ಹೆಲ್ತ್ ಇಲ್ಲ ದೋಸ್ತ ನಂಬಲ್ಲಿ ಏನು.
ಲೆಫ್ಟಿಂದ ಬರ್ತಾನೆ ನೋಡು, ಶಾರ್ಟ್ಗನ್ ಶಾರ್ಟ್ಗನ್ ಬಂದ್ ನೋಡು. ನೈಸ್ ನೈಸ್ ನೈಸ್, ಅಷ್ಟೇ ಪಟ್ಟನ ಹೋಗು, ಹೀಲ್ ಹಾಕೊಂಡು ಹೋಗು. ಬ್ರೋ ಗ್ರಾಫಿಕ್ಸ್ ನಮ್ದು ಸಿಕ್ಸ್ಟಿನೇ ಬರ್ತದೆ ಬ್ರೋ, ಎಕ್ಸ್ಟ್ರೀಮ್ ಅಷ್ಟೇ ಬರೋದು ನಮ್ಮದು, ನಂದು ಹೆಚ್ಚಿಗೆ ಬರಲ್ಲ ಗ್ರಾಫಿಕ್ಸ್.
Awesome.